ಸ್ನೇಹಿತರೇ, ನಿಮಗೆ ತಿಳಿದಿದೆಯಾ, ಇಂದಿಗೂ ಈ ನಗರದಲ್ಲಿ ಅಶ್ವತ್ಥಾಮ ಜೀವಂತವಾಗಿದ್ದಾರೆ. ಇಲ್ಲಿನ ಜನ ನಾಲ್ಕು ಸಾವಿರ ವರ್ಷಗಳ ಕಾಲ ಹೇಗೆ ಜೀವಂತವಾಗಿರ್ತಾರೆ? ಚಿಂತಾಮಣಿ ಕಲ್ಲಿನ ರಹಸ್ಯವೇನು? ಜರ್ಮನಿಯ ಹಿಟ್ಲರ್ ಇದನ್ನು ಯಾಕೆ ಹುಡುಕುತ್ತಿದ್ದರು? ಮಹಾವಿಷ್ಣುವಿನ ಹತ್ತನೇ ಅವತಾರ ಕಲ್ಕಿ ಶಾಂಬಾಲದಲ್ಲಿ ಯಾಕೆ ಜನ್ಮ ತಾಳುತ್ತಾರೆ? ಶಾಂಬಾಲದ ಜನ ಟೈಮ್ ಟ್ರಾವೆಲ್ ಹಾಗೂ ಟೆಲಿಪತಿಯ ಟೆಕ್ನಾಲಜಿ ಹೇಗೆ ತಿಳಿದಿದ್ದರು? ಈ ಪ್ರಶ್ನೆಗಳು ಕಾಲ ಕಾಲಕ್ಕೂ ಮಾನವ ಜಗತ್ತಿಗೆ ಅಚ್ಚರಿ ಮೂಡಿಸುತ್ತಿದೆ. ಈ ಪ್ರಶ್ನೆಗಳಿಗೆ ಹಾಗೂ ಶಾಂಬಾಲದ ಉತ್ತರ ಸಿಗದ ಅಚ್ಚರಿಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗೆ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮಗೆ ಒಂದು ಸೆಕೆಂಡ್ನ ಕೆಲಸ ಆಗುತ್ತೆ. ಇದೇ ನಮಗೆ ಭಾಳಷ್ಟು ಸಹಾಯ ಮಾಡುತ್ತೆ. ಹಾಗೆ ವಿಡಿಯೋವನ್ನು ಲೈಕ್ ಮಾಡೋದನ್ನ ಮರಿಬೇಡಿ. ಎರಡು ಸಾವಿರದ ಹದಿಮೂರರಲ್ಲಿ ಸಂಶೋಧನಾಕಾರರ ಒಂದು ತಂಡ ಟಿಬೆಟ್ಗೆ ತಲುಪಿದರು. ಅಲ್ಲಿ ಅವರು ಇತಿಹಾಸ ಮತ್ತು ಪುರಾತತ್ವ ಶಾಸ್ತ್ರದ ಅವಶೇಷಗಳನ್ನು ಪರಿಶೀಲಿಸಿದರು. ಇದೇ ಸಮಯದಲ್ಲಿ ಅವರ ಗಮನವು ಮರೆತು ಹೋದ ಒಂದು ವಿಶೇಷದ ಕಡೆ ಸೆಳೆಯುತ್ತೆ. ಅದುವೇ ಒಂದು ಗೂಗಿ ಕಿಂಗ್ಡಮ್. ಈ ಸಾಮ್ರಾಜ್ಯದಲ್ಲಿ ಬರೋಬ್ಬರಿ ಒಂದು ಲಕ್ಷ ಜನರು ವಾಸವಿದ್ದರು. ಆದರೆ ಅಚಾನಕ್ಕಾಗಿ ಏನಾಯಿತು? ಒಂದು ಲಕ್ಷ ಜನರು ಒಂದು ಕೂಡ ಕುರಿವು ಬಿಡದೆ ಅಲ್ಲಿಂದ ಪಲಾಯನ ಮಾಡಿದರು. ವಿಜ್ಞಾನಿಗಳಿಗೆ ಈ ಘಟನೆ ವರ್ಷಗಳಿಂದ ಪ್ರಶ್ನೆಯಾಗಿ ಉಳಿದಿದೆ. ಹಾಗೆ ಈ ರಹಸ್ಯಮಯ ಘಟನೆಯನ್ನು ಏಲಿಯನ್ಸ್ ಜೊತೆ ಕೂಡಿಸುತ್ತಾರೆ. ಈ ಸ್ಥಳವೊಂದು ಹದಿಮೂರನೇ ಶತಮಾನದಲ್ಲಿ ಹಿಮದಿಂದ ಆವೃತ್ತಿಯಾದ ಬಂಜರು ಭೂಮಿಯಾಗಿತ್ತು. ಇಲ್ಲಿ ಹತ್ತು ಸಾವಿರ ಜನ ಕೂಡ ಬದುಕಲು ಸಾಧ್ಯವಾಗುವುದಿಲ್ಲ. ಆದರೆ ಇದೇ ಸ್ಥಳದಲ್ಲಿ ಒಂದು ಲಕ್ಷ ಜನ ಹೇಗೆ ಸುಖವಾಗಿ ವಾಸವಿದ್ದರು? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ಬೇರೆ ರಾಜ್ಯದ ಜನರು ಗೂಗಿ ಸಾಮ್ರಾಜ್ಯದ ರಾಜನಿಗೆ ಪ್ರಶ್ನೆ ಮಾಡುತ್ತಾರೆ. ಆಗ ರಾಜನು, ನಾವು ಇಲ್ಲಿ ಅತ್ಯಂತ ಸಮೃದ್ಧಿಯಿಂದ ಬದುಕಲು ಕಾರಣ ಶಂಭಲ ನಗರದ ಜನರ ಸಹಾಯದಿಂದ ಮಾತ್ರ. ಈ ಶಂಭಲ ನಗರ ಅದೇ ನಮ್ಮ ಹಿಂದೂ ಧರ್ಮ ಹಾಗೂ ಬೌದ್ಧ ಧರ್ಮದವರು ದೇವತೆಗಳ ನಿವಾಸ ಸ್ಥಳವೆಂದು ನಂಬುತ್ತಾರೆ. ಆದರೆ ಒಂದು ಸಮಯದಲ್ಲಿ ಲಡಾಖ್ನ ರಾಜ ಈ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಲು ಹೋಗುತ್ತಾರೆ. ಆದರೆ ಇಡೀ ಸಾಮ್ರಾಜ್ಯ ಅಲ್ಲಿ ಖಾಲಿಯಾಗಿತ್ತು. ಒಂದು ಲಕ್ಷ ಜನ ಅಚಾನಕ್ಕಾಗಿ ಒಂದೇ ರಾತ್ರಿಯಲ್ಲಿ ಎಲ್ಲಿ ಹೋದರು? ಈ ಪ್ರಶ್ನೆಗೆ ಇಂದಿಗೂ ಉತ್ತರ ಸಿಕ್ಕಿಲ್ಲ. ಸೈನಿಕರ ಗಮನ ಸಾಮ್ರಾಜ್ಯದ ಗುಹೆಗಳ ಮೇಲೆ ಬಿತ್ತು. ಅವರು ಗುಹೆಯನ್ನು ಪರಿಶೀಲನೆ ಮಾಡುತ್ತಾರೆ. ಆ ಗುಹೆಗಳು ಒಳಗಿಂದ ಬರೋಬ್ಬರಿ ಎರಡು ಕಿಲೋಮೀಟರ್ ವಿಸ್ತೀರ್ಣವಾಗಿತ್ತು. ಈ ಗುಹೆ ಕೈಲಾಸ ಪರ್ವತದ ದಾರಿಗೆ ಹೋಗುವ ಮಾರ್ಗವಾಗಿತ್ತು. ಕೈಲಾಸ ಪರ್ವತ ಇದು ಭಗವಂತ ಶಿವನ ನಿವಾಸ ಸ್ಥಳವೆಂದು ನಂಬುತ್ತಾರೆ. ಹಾಗೆ ಶಾಂಬಾಲದ ಪ್ರವೇಶ ದ್ವಾರ ಕೂಡ. ನೀವು ಕೈಲಾಸ ಪರ್ವತದ ಸಂಪೂರ್ಣ ಅಚ್ಚರಿಯ ವಿಚಾರಗಳನ್ನು ತಿಳಿಯಬೇಕೆಂದರೆ ಈ ವಿಡಿಯೋ ಮೇಲಿರೋ I icon ಮೇಲೆ ಕ್ಲಿಕ್ ಮಾಡಿ.
ಈ ನಗರವು ಹಿಮಾಲಯದ ಹಿಮಭರಿತ ಮತ್ತು ಪ್ರವೇಶಿಸಲಾಗದ ಶಿಖರಗಳ ನಡುವೆ ಮರೆಯಾಗಿದೆ. ಒಂದು ರಹಸ್ಯಮಯ ಸ್ಥಳ. ಶತಮಾನಗಳಿಂದಲೂ ಶಿಖರಗಳ ನಡುವೆ ಒಂದು ನಿಗೂಢ ಸ್ಥಳ ಅಡಗಿದೆ. ಇದನ್ನು ಅನ್ವೇಷಕರು, ಸಂಶೋಧನಾಕಾರರು ಶತಮಾನಗಳಿಂದ ಅನ್ವೇಷಿಸುತ್ತಿದ್ದಾರೆ. ಈ ಸ್ಥಳದ ಹೆಸರೇ ಶಾಂಬಾಲ. ಶಾಂಬಾಲ ಒಂದು ಪೌರಾಣಿಕ ನಗರವಾಗಿದ್ದು ಇದನ್ನು ಜ್ಞಾನ, ಶಾಂತಿ ಮತ್ತು ಮುಂದುವರಿದ ನಾಗರಿಕತೆಯ ಕೇಂದ್ರ ಎಂದು ಪರಿಗಣಿಸಲಾಗಿದೆ. ಈ ರಹಸ್ಯಮಯ ಸ್ಥಳವನ್ನು ಗ್ಯಾಂಗ್ರಾಜ್, ಸಿದ್ಧಾಶ್ರಮ, ಶಾಂಗ್ರಿಲಾ ಎಂದು ಕೂಡ ಕರೆಯುತ್ತಾರೆ. ಆದರೆ ಇದನ್ನು ಹುಡುಕುವುದು ಸುಲಭದ ಕೆಲಸವಂತೂ ಅಲ್ಲ. ಆಧುನಿಕ ತಂತ್ರಜ್ಞಾನ, ಮ್ಯಾಪಿಂಗ್ ವ್ಯವಸ್ಥೆಗಳು ಸಹ ಈ ರಹಸ್ಯವನ್ನು ಇನ್ನೂ ಪರಿಹರಿಸಿಲ್ಲ. ನಮ್ಮ ಮಹಾಕಾವ್ಯಗಳಲ್ಲಿ ವರ್ಣನೆ ಇರುವಂತೆ ಹನುಮಂತ ಹಾಗೂ ಅಶ್ವತ್ಥಾಮ ಇವತ್ತಿಗೂ ಶಾಂಬಾಲದಲ್ಲಿ ನಿವಾಸವಾಗಿದ್ದಾರೆ. ಮುಖ್ಯವಾದ ವಿಷಯವೇನೆಂದರೆ ಶಾಂಬಾಲ ಒಂದು ಮಲ್ಟಿ ಡೈಮೆನ್ಷನಲ್ ರಾಜ್ಯವಾಗಿದೆ. ಇಲ್ಲಿಗೆ ತಲುಪಲು ಮಲ್ಟಿ ಡೈಮೆನ್ಷನಲ್ ಚೇತನದ ಅವಶ್ಯಕತೆ ಇದೆ. ಸಂಸ್ಕೃತದಲ್ಲಿ ಶಾಂಬಾಲದ ಅರ್ಥ ಶಾಂಬ್ ಎಂದರೆ ಶಾಂತಿಯ ಸ್ಥಳ. ಇದುವೇ ಈ ನಗರದ ಮೂಲ. ಮಹಾಕಾವ್ಯಗಳಲ್ಲಿ ವರ್ಣನೆ ಇರುವಂತೆ ಶಾಂಬಾಲ ಒಂದು ಅದ್ಭುತ ನಗರ. ಇದರಲ್ಲಿ ಕಾಲಚಕ್ರಮಂಡಲ, ಆಯುರ್ವೇದ ಹಾಗೂ ಪಿರಮಿಡ್ನಂತಹ ಬಹಳಷ್ಟು ರಹಸ್ಯಗಳು ಅಡಗಿದೆ. ಹೇಳಲಾಗುತ್ತೆ, ಮೊದಲನೇ ರಾಜ ಸುಚಂದ್ರನು ಒಂಬತ್ತು ಅಂತಸ್ತಿನ ಕ್ರಿಸ್ಟಲ್ ಪಿರಮಿಡ್ನ ಕಟ್ಟಿಸಿದ್ದರು. ಇದು ಅವರ ಅದ್ವಿತೀಯ ರಚನೆ ಹಾಗೂ ಶಕ್ತಿಯ ಸಂಕೇತವಾಗಿತ್ತು. ಇಲ್ಲಿನ ನಿವಾಸಿಯರು ಶರೀರ ಹಾಗೂ ಮಾನಸಿಕ ರೂಪದಿಂದ ಪರಿಪೂರ್ಣವಾಗಿದ್ದರು. ಇದೊಂದು ಎಂತಹ ನಗರವೆಂದರೆ ಜ್ಞಾನ, ವಿಜ್ಞಾನ ಹಾಗೂ ಆಧ್ಯಾತ್ಮಿಕದ ಸಂಗಮವಾಗುವ ಸ್ಥಳವಾಗಿದೆ. ಬೌದ್ಧ ಧರ್ಮದವರು ಶಾಂಬಾಲ ನಗರದ ಬಗ್ಗೆ ಏನು ಹೇಳಿದ್ದಾರೆ ನೋಡೋಣ. ಇದನ್ನು ಒಂದು ದಿವ್ಯ ನಗರವೆಂದು ನಂಬುತ್ತಾರೆ. ಆಧ್ಯಾತ್ಮಿಕ ಶಾಂತಿ, ಕರುಣೆ ಹಾಗೂ ಜ್ಞಾನದ ಪ್ರತೀಕವಾಗಿದೆ. ಬೌದ್ಧ ಧರ್ಮದ ಮಹತ್ವಪೂರ್ವ ಗ್ರಂಥದಲ್ಲಿ ಒಂದು ಕಾಲಚಕ್ರ ತಂತ್ರ. ಇದರಲ್ಲಿ ಶಾಂಬಾಲದ ವಿಸ್ತೀರ್ಣೆ ಮಾಡಿದ್ದಾರೆ. ಇದರಲ್ಲಿ ಒಂದು ಭವಿಷ್ಯವಾಣಿ ಬರೆದಿದ್ದಾರೆ. ಪ್ರಪಂಚದಲ್ಲಿ ಯಾವಾಗ ಅಜ್ಞಾನ, ಹಿಂಸೆ ಹಾಗೂ ಅಧರ್ಮ ನಡೆಯುತ್ತೋ ಶಾಂಬಾಲದ ಅಂತಿಮ ರಾಜ ಪ್ರಕಟವಾಗುತ್ತಾನೆ. ಆ ರಾಜನನ್ನು ರುದ್ರಚಕ್ರನ್ ಹೆಸರಿನಿಂದ ಕರೆಯುತ್ತಾರೆ. ಯಾವಾಗ ಭೂಮಂಡಲ ಅಂಧಕಾರದಲ್ಲಿ ಮುಳುಗುತ್ತೋ, ಹಾಗೆ ಧರ್ಮದ ಮಾರ್ಗವನ್ನು ಬಿಡುತ್ತಾರೋ ಆಗ ಈ ರಾಜ ಪ್ರಕಟವಾಗಿ ಅಧರ್ಮದ ನಾಶ ಮಾಡಿ ಧರ್ಮದ ಪುನಃಸ್ಥಾಪನೆ ಮಾಡುತ್ತಾರೆ. ಕಾಲಚಕ್ರತಂತ್ರ ಬೌದ್ಧ ಧರ್ಮದ ಆಳವಾದ ತಾಂತ್ರಿಕ ಸಿದ್ಧಿಸುವ ಜ್ಞಾನ ಭಂಡಾರವಾಗಿದೆ. ಈಗ ತಿಳಿಯೋಣ ಹಿಂದೂ ಧರ್ಮದಲ್ಲಿ ಶಾಂಬಾಲ ಬಗೆಗಿನ ಏನು ಉಲ್ಲೇಖ ಸಿಗುತ್ತದೆ ಎಂದು. ಇದೊಂದು ಪವಿತ್ರ ನಗರವೆಂದು ನಂಬುತ್ತಾರೆ. ಭಗವಂತ ವಿಷ್ಣುವಿನ ಅಂತಿಮ ಅವತಾರ ಕಲ್ಕಿ ಇಲ್ಲಿಗೆ ಜನ್ಮ ತಾಳೋದು. ಶ್ರೀಮದ್ ಭಗವದ್ಗೀತಾ, ವಿಷ್ಣು ಪುರಾಣ, ಮಹಾಭಾರತ, ಮತ್ಸ್ಯ ಪುರಾಣ ಹಾಗೆ ಕಲ್ಕಿ ಪುರಾಣದಲ್ಲಿ ಜಗತ್ಪಾಲಕ ಭಗವಂತ ವಿಷ್ಣುದೇವನ ಹತ್ತನೇ ಅವತಾರದ ಬಗ್ಗೆ ಹೇಳಿದ್ದಾರೆ. ನಂಬುತ್ತಾರೆ ಕಲ್ಕಿ ಅವತಾರದ ಜನ್ಮ ಶಾಂಬಾಲದಲ್ಲಿ ಆಗುತ್ತೆ. ಹಾಗೆ ರಾಕ್ಷಸ ಕಲಿಯನ್ನು ಸಂಹಾರ ಮಾಡಿ ಅಧರ್ಮವನ್ನು ನಾಶ ಮಾಡಿ ಸತ್ಯಯುಗದ ಆರಂಭ ಮಾಡುತ್ತಾರೆ. ಆ ಧಾರ್ಮಿಕ ಗ್ರಂಥದ ಪ್ರಕಾರ ಕಲಿಯುಗದ ಅವಧಿ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷ ಇರುತ್ತೆ. ಈಗ ಇದರ ಮೊದಲ ಚರಣ ನಡೆಯುತ್ತಿದೆ. ಕಲಿಯುಗದ ಅಂತಿಮ ಚರಣ ಬಂದಾಗ ಭಗವಂತ ವಿಷ್ಣು ಕಲ್ಕಿ ಅವತಾರ ತಾಳುತ್ತಾರೆ. ಅವರನ್ನು ಕುದುರೆ ಮೇಲೆ ಏರಿ ಬರುವ ಯೋಧನಾಗಿ ಚಿತ್ರಣೆ ಮಾಡಿದ್ದಾರೆ. ಅವರ ಕೈಯಲ್ಲಿ ಒಂದು ಮಿಂಚುತ್ತಿರುವ ತಲವಾರಿರುತ್ತೆ. ಹೇಳುತ್ತಾರೆ ಶ್ರೀಕೃಷ್ಣನ ಜನ್ಮದ ಸಮಯದಲ್ಲೇ ಈ ಭವಿಷ್ಯವಾಣಿಯ ಸಂಕೇತ ಸಿಕ್ಕಿತ್ತು. ತಿಳಿಯೋಣ ಒಂದು ರಹಸ್ಯಮಯ ಸರೋವರ. ಇದು ಮಾನವನ ಮೂಳೆಗಳಿಂದ ತುಂಬಿದೆ. ಉತ್ತರಾಖಂಡಿನ ಚಾಮಲಿ ಜಿಲ್ಲೆಯಲ್ಲಿರುವ ರೂಪಕುಂಡ ಸರೋವರ. ಇದನ್ನು ಅಸ್ಥಿಪಂಜರದ ಸರೋವರ ಎಂದು ಕೂಡ ಕರೆಯುತ್ತಾರೆ. ಇದು ಸಿ ಲೆವೆಲ್ನಿಂದ ಹದಿನಾರು ಸಾವಿರದ ಐನೂರು ಫೀಟ್ ಎತ್ತರದಲ್ಲಿದೆ. ಸರೋವರದಲ್ಲಿ ಮೀನು ಮತ್ತು ಪ್ರಾಣಿಗಳ ಬದಲಿಗೆ ಮಾನವನ ಅಸ್ಥಿ ಪಂಜರಗಳು ಸಿಗುತ್ತದೆ. ಇದು ಟಿಬೆಟ್ ಗಡಿಯಿಂದ ಸುಮಾರು ಅರವತ್ತೈದು ಕಿಲೋಮೀಟರ್ ದೂರದಲ್ಲಿ ಇದೆ. ಇದು ಪ್ರವಾಸಿಗರಿಗೆ ಆಕರ್ಷಕ ಮತ್ತು ತುಂಬಾ ಭಯಾನಕವಾಗಿಯೂ ಇದೆ. ರೂಪಕುಂಡ ಸರೋವರದಲ್ಲಿ ಎಂಟುನೂರಕ್ಕೂ ಹೆಚ್ಚು ಜನರ ಅಸ್ಥಿ ಪಂಜರಗಳು ಶತಶತಮಾನಗಳಿಂದಲೂ ಇದೆ ಎಂದು ನಂಬುತ್ತಾರೆ. ವಿಜ್ಞಾನಿಗಳು ಈ ಮೂಳೆಯನ್ನು ಸಂಶೋಧನೆ ಮಾಡುತ್ತಾರೆ, ಇದು ಯಾವ ಸಮಯದ ಮೂಳೆಗಳೆಂದು. ಎರಡು ಸಾವಿರದ ಹತ್ತೊಂಬತ್ತರ ಡಿಎನ್ಎ ಸ್ಯಾಂಪ್ಲಿಂಗ್ ನಲ್ಲಿ ತಿಳಿದು ಬಂತು, ಈ ಮನುಷ್ಯರು ಒಂದೇ ಸಮಯದಲ್ಲಿ ಅಲ್ಲ, ಬೇರೆ ಬೇರೆ ಕಾಲಮಾನ ಘಟ್ಟದಲ್ಲಿ ಸಾವನ್ನಪ್ಪಿದ್ದಾರೆಂದು. ಕೆಲವರ ದೇಹದ ಮೂಳೆಗಳು ಮುರಿದಿದ್ದವು. ಇದರಿಂದ ಕೆಲವೊಂದು ಪ್ರಶ್ನೆ ಹುಟ್ಟುತ್ತೆ, ಏನಾದ್ರೂ ಇವರ ಹತ್ಯೆ ಮಾಡಿದ್ರ? ಈ ಡಿಎನ್ಎ ಟೆಸ್ಟಿಂಗ್ ನಲ್ಲಿ ಈ ಜನರು ದಕ್ಷಿಣ ಏಷ್ಯಾ, ಚೀನಾ, ಟಿಬೆಟ್ನ ಜನರದ್ದು ಎಂದು. ಅಚ್ಚರಿಯ ವಿಷಯ ಏನೆಂದರೆ ಈ ಜನರು ಅಲ್ಲಿಗೆ ಹೇಗೆ ತಲುಪಿದ್ದರು? ಕೆಲವರು ನಂಬುತ್ತಾರೆ ಯತಿ ಮಾನವ ಶಾಂಬಾಲದ ದ್ವಾರ ರಕ್ಷಕನೆಂದು. ಆಗಿನ ಪ್ರವಾಸಿಗರನ್ನು ಯತಿ ಮಾನವನೇ ಸಾಯಿಸಿ ಅವರ ದೇಹವನ್ನು ರೂಪಕುಂಡ ಸರೋವರದಲ್ಲಿ ಹಾಕಿರಬಹುದು. ಆದರೆ ಯತಿ ಮಾನವನ ಅಸ್ತಿತ್ವದ ಬಗ್ಗೆ ಯಾವುದೇ ರೀತಿಯ ಪುರಾವೆಗಳಂತೂ ಇಲ್ಲ. ಆದರೆ ಟಿಬೆಟ್ನ ಕೆಲ ಜನರು ಇವರನ್ನು ನೋಡಿರುವ ಸಂವಾದ ಮಾಡುತ್ತಾರೆ. ಶಾಂಬಾಲದ ಹುಡುಕಾಟ ಹಿಟ್ಲರ್ನ ಅಡಿಯಲ್ಲಿ ಹುಟ್ಟಿಕೊಂಡ ನಾಜಿ ಆಡಳಿತದಿಂದ ಶಾಂಬಾಲದ ಗುಪ್ತ ವಿಚಾರ ಹಾಗೂ ಅದರ ಶಕ್ತಿಯನ್ನು ತಿಳಿದುಕೊಳ್ಳಲು ಹಿಮಾಲಯದ ಕಡೆ ಪಯಣ ಸಾಗಿಸುತ್ತಾರೆ. ನಾಜಿ ಸಂಶೋಧನಾಕಾರರು ಹಾಗೂ ಹಿಟ್ಲರ್ನ ಸಹಚರರು ಪ್ರಾಚೀನ ನಾಗರಿಕತೆಗಳನ್ನು ಆಳವಾದ ಆಸಕ್ತಿಯನ್ನು ಹೊಂದಿದ್ದರು. ವಿಶೇಷವಾಗಿ ಎಸ್ ಎಸ್ನ ಮುಖ್ಯಸ್ಥ ಹೆನ್ರಿಕ್ ಹಿಮ್ಲರ್ ತೀವ್ರ ಆಸಕ್ತಿ ಹೊಂದಿದ್ದರು. ಅವರು ನಂಬುತ್ತಿದ್ದರು ಶಾಂಬಾಲ ಗುಪ್ತ ಪ್ರಾಚೀನ ತಂತ್ರಗಳು ಹಾಗೂ ಅತೀಂದ್ರಿಯ ಶಕ್ತಿಗಳನ್ನು ಒಳಗೊಂಡಿದ್ದು ಆ ತಂತ್ರಗಳು ತಮಗೆ ಸಹಾಯ ಮಾಡುತ್ತವೆ ಎಂದು ನಾಜಿಯರು ನಂಬಿದ್ದರು. ಇದರಿಂದ ಪ್ರಪಂಚದ ಮೇಲೆ ಪ್ರಾಬಲ್ಯ ಸಾಧಿಸಲು ಅವರಿಗೆ ಸಹಾಯ ಮಾಡಬಹುದು. ಆದರೆ ಸಂಶೋಧನೆಯ ಅಂತ್ಯ ಒಂದು ರಹಸ್ಯವಾಗಿಯೇ ಉಳಿತು. ಹಿಟ್ಲರ್ನ ನಾಜಿ ಸೇನೆ ಎಂದಿಗೂ ಶಾಂಬಾಲದ ಹತ್ತಿರ ತಲುಪಲು ಸಾಧ್ಯವಾಗಿಲ್ಲ. ಅವರ ಬಹಳಷ್ಟು ಮಿಷನ್ಸ್ ಅಸಫಲವಾಯಿತು. ಇದೇ ಕಾರಣ ಈ ಸಂಶೋಧನೆ ಶಾಂಬಾಲದ ರಹಸ್ಯವನ್ನು ಇನ್ನೂ ಕುತೂಹಲಕಾರಿ ಮಾಡಿತು. ಕೆಲವರು ನಂಬುತ್ತಾರೆ ನಾಜಿ ಅವರು ಶಾಂಬಾಲದ ಬಗ್ಗೆ ಕೆಲವೊಂದು ಗುಪ್ತ ವಿಚಾರಗಳನ್ನು ಸಂಗ್ರಹ ಮಾಡಿದ್ದಾರೆ, ಅದನ್ನು ಅವರು ಪ್ರಪಂಚದ ಎದುರು ಮರೆಮಾಚಿದ್ದಾರೆ. ಹಾಗಾದ್ರೆ ಶಾಂಬಾಲ ಒಂದು ನಿಜವಾಗ್ಲೂ ನೈಜ ಸ್ಥಳನ ಅಥವಾ ಕೇವಲ ಒಂದು ದಿವ್ಯ ಹಾಗೂ ಆಧ್ಯಾತ್ಮಿಕದ ಪ್ರತೀಕನ? ಈ ಸಂಶೋಧನಾಕಾರರು ಯಾವುದಕ್ಕೂ ಉತ್ತರ ಕೊಡಲಿಲ್ಲ. ಆದರೆ ಇದೇ ಕಾರಣ ಉತ್ತರಗಳಿಗಿಂತ ಪ್ರಶ್ನೆಗಳೇ ಹೆಚ್ಚಾಗಿದೆ. ಆದರೆ ಒಂದು ಮಾತಂತೂ ನಿಜ, ಶಾಂಬಾಲದ ರಹಸ್ಯ ಇಂದಿಗೂ ಬಿಡಿಸಲಾಗದ ಒಂದು ಒಗಟಾಗಿದೆ. ಹಾಗೆ ಮುಂದೇನು ಬಿಡಿಸಲಾಗದ ಒಗಟಾಗಿ ಉಳಿಯಬಹುದು. ಶಾಂಬಾಲದ ಸ್ಥಳ ಹಾಗಾದ್ರೆ ಎಲ್ಲಿ ಇರಬಹುದು? ಸಂಶೋಧನೆ ಹಾಗೂ ರಿಸರ್ಚ್ ನಂತರ ಶಂಭಲ ನಗರದ ವಿಸ್ತೀರ್ಣ ಮಾಡೋಣ. ಈ ನಗರ ಹಿಮಾಲಯದ ಕಣಿವೆಯಲ್ಲಿ ಮುಚ್ಚಿಕೊಂಡಿದ್ಯಾ ಅಥವಾ ಬೇರೆ ಎಲ್ಲಾದರೂ ಇದೆಯಾ? ಪ್ರಾಚೀನ ಗ್ರಂಥಗಳಲ್ಲಿ ಶಂಭಲ ಸಾಮ್ರಾಜ್ಯದ ಭೂಮಿಯನ್ನು ಒಂದು ವಿಶಾಲವಾದ ಕಮಲದ ರೂಪದಲ್ಲಿ ವರ್ಣನೆ ಮಾಡಿದ್ದಾರೆ. ಇದರಲ್ಲಿ ಎಂಟು ಹೂವಿನ ದಳಗಳಿವೆ. ಈ ಸಾಮ್ರಾಜ್ಯ ಎಂಟು ಹಿಮ ಬೆಟ್ಟಗಳಿಂದ ಕೂಡಿದೆ. ಈ ಎಂಟು ದಳಗಳಿಂದ ಸುಂದರವಾದ ಬೆಟ್ಟಗಳು ಹೊಂದಿದೆ. ಈ ಬೆಟ್ಟಗಳ ನಡುವೆ ಶಂಭಲ ನದಿ ಹರಿಯುತ್ತದೆ. ಈ ನದಿ ಶಂಭಲ ನಗರಕ್ಕೆ ದಿವ್ಯ ಸಂಜೀವಿನಿಯಾಗಿದೆ. ದಳಗಳ ಮಧ್ಯದಲ್ಲಿ ಇದೆ ಕಪಾಲ ರಾಜಧಾನಿ. ಇದರಲ್ಲಿ ಹಲವಾರು ಅಂತಸ್ತಿನ ಅರಮನೆ ಕೂಡ ಕಟ್ಟಿದ್ದಾರೆ. ಈ ಅರಮನೆಯನ್ನು ಚಿನ್ನ, ಬೆಳ್ಳಿ, ಪಚ್ಚೆ, ನೀಲಮಣಿ, ಮಾಣಿಕ್ಯ ಮತ್ತು ಮುತ್ತುಗಳಿಂದ ನಿರ್ಮಿಸಲಾಗಿದೆ. ಕಳೆದ ಶತಮಾನಗಳಲ್ಲಿ ಶಂಭಲ ನಗರವನ್ನು ಬೇರೆ ಬೇರೆ ಸ್ಥಳಗಳಿಗೆ ಜೋಡಣೆ ಮಾಡಿದ್ದರು. ಶಾಸ್ತ್ರಗಳಲ್ಲಿ ಬರೆದಿರುವ ವಿರುದ್ಧವಾಗಿ ಅಭಿಯಾನ ಕೂಡ ನಡೆಸಿದ್ದರು. ಇದರಿಂದ ಶಾಂಬಾಲದ ಹುಡುಕಾಟಕ್ಕೂ ಹೊರಟಿದ್ದರು. ಆದರೆ ಇದರ ಸರಿಯಾದ ಸ್ಥಳ ಇಂದಿಗೂ ಸಿಕ್ಕಿಲ್ಲ. ಬೌದ್ಧ ಧರ್ಮದ ಅನುಸಾರವಾಗಿ ಶಂಭಲ ನಗರ ಹಿಮಾಲಯದ ಭೌಗೋಳಿಕ ಕಣಿವೆಗಳಲ್ಲಿ ಮುಚ್ಚಿಕೊಂಡಿದೆ. ಕೆಲ ವಿದ್ವಾಂಸರ ಪ್ರಕಾರ ಈ ನಗರ ಕೈಲಾಸ ಪರ್ವತದ ಪಶ್ಚಿಮ ಭಾಗದಲ್ಲಿದೆ ಎಂದು. ಇದೊಂದು ರಹಸ್ಯಮಯ ಹಾಗೂ ಪವಿತ್ರ ಸ್ಥಳವಾಗಿ ರೂಪುಗೊಂಡಿದೆ. ಕೆಲವರ ನಂಬಿಕೆ ಈ ಸ್ಥಳವು ತುಂಬಾ ಸುರಕ್ಷಿತ ಮತ್ತು ಮರೆ ಮಾಡಲ್ಪಟ್ಟಿದೆ. ಇದನ್ನು ಕೇವಲ ಇವರಿಂದ ಮಾತ್ರ ಹುಡುಕಲು ಸಾಧ್ಯ, ಯಾರತ್ರ ಆಧ್ಯಾತ್ಮಿಕ ಶಕ್ತಿ ಹಾಗೂ ಶುದ್ಧ ಮನಸ್ಸಿನವರಿಗೆ ಮಾತ್ರ. ಶಂಭಲ ನಗರ ಇದರ ರಹಸ್ಯಗಳು ನಮಗೆ ಇಂದಿಗೂ ಹಾಗೂ ಮುಂದೆಂದಿಗೂ ಇದನ್ನು ಹುಡುಕುವ ಪ್ರೇರಣೆ ಕೊಡುತ್ತಿರುತ್ತೆ. ಈ ನಗರವನ್ನು ಅತ್ಯಂತ ಪ್ರಾಚೀನ ಮತ್ತು ಆಧ್ಯಾತ್ಮಿಕ ಪ್ರಜ್ಞೆಯುಳ್ಳದ್ದು ಎಂದು ಪರಿಗಣಿಸಲಾಗಿದೆ. ಇವರ ಹತ್ತಿರ ಎಂತಹ ತಂತ್ರಗಳು ಇದ್ದವು ಎಂದರೆ ಇದರ ಉಲ್ಲೇಖ ಪ್ರಾಚೀನ ಗ್ರಂಥಗಳು ಹಾಗೂ ಕಥೆಗಳಲ್ಲೂ ಸಿಗುತ್ತದೆ. ಶಾಂಬಾಲದ ಈ ತಂತ್ರಗಳು ನಮ್ಮ ಈಗಿನ ವಿಜ್ಞಾನಕ್ಕಿಂತ ಹೆಚ್ಚು ಪ್ರಬಲವಾಗಿತ್ತು ಎಂದು ಪರಿಗಣಿಸಬಹುದು. ಶಾಂಬಾಲದ ಅತ್ಯಂತ ಪ್ರಮುಖ ಹಾಗೂ ರಹಸ್ಯಮಯ ತಂತ್ರವನ್ನು ಚಿಂತಾಮಣಿ ಕಲ್ಲು ಎಂದು ಭಾವಿಸುತ್ತಾರೆ.
ಈ ಕಲ್ಲನ್ನು ವಿಶ್ವಶಕ್ತಿಯ ಮೂಲವೆಂದು ನಂಬುತ್ತಾರೆ. ಹಾಗೆ ಟಿಬೆಟ್ ಮತ್ತು ಹಿಂದೂ ಧರ್ಮದವರು ಅವರ ಇಚ್ಛೆಯನ್ನು ಪೂರ್ತಿ ಮಾಡುವ ಕಲ್ಲು ಎಂದು ನಂಬುತ್ತಾರೆ. ಈ ಕಲ್ಲು ಶಾಂಬಾಲದ ನಗರವಾಸಿಯರ ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತಿತ್ತು. ಶಾಂಬಾಲದ ಜನರು ಟೆಲಿಪತಿಯಂತಹ ಮಾನಸಿಕ ಶಕ್ತಿಯಲ್ಲಿ ಪರಿಣಿತರಿದ್ದರು. ಇವರು ಮಾತನಾಡದೆ ಬೇರೆಯವರನ್ನು ಸಂಪರ್ಕ ಮಾಡುತ್ತಿದ್ದರು, ಬೇರೆಯವರ ಮನಸ್ಸನ್ನು ಓದುತ್ತಿದ್ದರು. ಹಾಗೆ ತನ್ನ ಮಾನಸಿಕ ಶಕ್ತಿಯಿಂದಲೇ ವಸ್ತುಗಳನ್ನು ಅಲುಗಾಡಿಸುತ್ತಿದ್ದರು. ಪ್ರಾಚೀನ ಗ್ರಂಥಗಳಲ್ಲಿ ಶಾಂಬಾಲ ತಂತ್ರಗಳ ಉಲ್ಲೇಖ ಸಿಗುತ್ತದೆ. ಇವರ ಹತ್ತಿರ ವಿಮಾನದಂತಹ ಹಾರುವ ತಂತ್ರಗಳಿದ್ದವು. ಕೆಲವರು ನಂಬುತ್ತಾರೆ ಇದನ್ನು ಯು ಎಫ್ ಒ ಅವರಿಂದ ಕೊಟ್ಟಿರಬಹುದೆಂದು. ಟಿಬೆಟ್ ಗ್ರಂಥಗಳಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದಾರೆ. ಶಾಂಬಾಲ ಜನರು ಅನ್ಯ ಗ್ರಹಗಳಿಗೆ ಹೋಗುವ ತಂತ್ರ ಹೊಂದಿದ್ದರು. ಎಲ್ಲದಕ್ಕಿಂತ ರಹಸ್ಯಮಯ ಏನೆಂದರೆ ಅವರ ಅಮರಣ. ಯಾಕಂದ್ರೆ ಶಾಂಬಾಲದ ಜನ ಸಾವಿರ ವರ್ಷಗಳ ಕಾಲ ಜೀವಂತವಾಗಿರುತ್ತಿದ್ದರು. ಇವರ ಮುಂದುವರಿದ ವೈದ್ಯಕೀಯ ವ್ಯವಸ್ಥೆ ಹಾಗೂ ಯೋಗ ತಂತ್ರಗಳು ಅವರಿಗೆ ಅಂತಹ ಸಾಮರ್ಥ್ಯವನ್ನು ನೀಡಿದ್ದವು. ಇದರಿಂದ ಅವರು ವಯಸ್ಸಾಗುವುದನ್ನು ತಡೆಯಬಹುದಿತ್ತು. ಶಾಂಬಾಲದ ನಾಗರಿಕತೆ ಮತ್ತು ಅದರ ತಂತ್ರಗಳು ಇನ್ನೂ ಕೂಡ ನಿಗೂಢವಾಗಿದೆ. ಅದು ಮಾನಸಿಕ ಶಕ್ತಿಗಳೋ ಅಥವಾ ಅತೀಂದ್ರಿಯ ಶಕ್ತಿಯೋ? ಇಂದಿನ ಆಧುನಿಕ ತಂತ್ರಗಳಿಗಿಂತಲೂ ಅಭಿವೃದ್ಧಿಯಾಗಿತ್ತು. ಶಾಂಬಾಲದ ನಾಗರಿಕರು ಈ ಶಕ್ತಿ ಉಪಯೋಗ ಮಾಡಿಕೊಂಡು ಏಲಿಯನ್ಸ್ನ ಜೊತೆ ಕೂಡ ಮಾತನಾಡುತ್ತಿದ್ದರು. ಸ್ನೇಹಿತರೆ, ಇದಾಗಿತ್ತು ಶಾಂಬಾಲದ ಅಚ್ಚರಿಯ ಹಾಗೂ ರಹಸ್ಯಗಳ ವಿಚಾರಗಳು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಇದೇ ತರಹದ ಮತ್ತಷ್ಟು ರೋಚಕ ಕಥೆಗಳನ್ನು ಹೊತ್ತು ತರುತ್ತೇನೆ. ಧನ್ಯವಾದಗಳು.